ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೊಂದು ಒಂದು ಅದ್ಭುತವಾಗಿರೋಂಥ ಒಂದು ಮಂತ್ರ ತಿಳಿಸ್ತಾ ಇದ್ದೀನಿ. ಈ ಮಂತ್ರದ ಪ್ರಭಾವದಿಂದ ನಾವು ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಮಂತ್ರಗಳು ನಮಗೆ ಎಷ್ಟೆಲ್ಲ ಉಪಕಾರ ಮಾಡ್ತವೆ, ಮಂತ್ರಗಳು ನಮಗೆ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ, ಇದನ್ನು ನಾವು ಕಲಿತ್ರೆ ಇದರಿಂದ ನಮಗೆ ಇನ್ನೂ ಹಲವಾರು ಜನಗಳಿಗೆ ಉಪಯೋಗ ಆಗುತ್ತೆ. ಇದರಿಂದ ನಾವು ಸ ಕೆಟ್ಟೋಗಿರೋದನ್ನು ಸರಿಪಡಿಸ್ಕೋಬೋದು. ಅಂಥ ಉಪಕಾರ ಮಾಡುವಂಥ ಈ ಮಂತ್ರಗಳನ್ನ ನಾವು ಸಾಧನೆ ಮಾಡ್ಕೋಬೇಕು. ಈ ಸಾಧನೆಯಿಂದ ನಾವು ಒಳ್ಳೆ ಮನಸ್ಸನ್ನಿಟ್ಕೋಬೇಕು, ಒಳ್ಳೆ ಸಾಧಕರಾಗಬೇಕು, ಒಳ್ಳೆ ಜ್ಞಾನವಂತರಾಗಬೇಕು. ಸುಮ್ಮನೆ ಒಂದು ತರಾತುರಿನಲ್ಲಿ ಮಾಡಬಾರ್ದು. ಅದರಿಂದ ನಿಮಗೆ ಈ ಮಂತ್ರಗಳೆಲ್ಲ ಕಲಿಬೇಕು ಅಂದಾಗ ನೀವು ಒಳ್ಳೆ ಜ್ಞಾನವಂತರಾಗಿ, ಮತ್ತು ಇದು ಮಾಡುವಾಗ ಬೇಕಾಗಿರೋರ್ಗೆ ಮಾತ್ರ ಮಾಡಿ, ಮತ್ತು ಸಿಕ್ಕ ಸಿಕ್ಕದವ್ರಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದನ್ನು ವಿದ್ಯೆನ ನಾವು ಒಂದು ಕೆಟ್ಟದಕ್ಕೆ ಉಪಯೋಗ ಮಾಡ್ದಂಗೆ ಆಗ್ಬಿಡುತ್ತೆ. ಇದು ನಿಮಗೆ ಬೇಕಾಗಿರೋರಿಗೆ, ನಿಮಗೆ ಇದನ್ನು ಇಲ್ಲ ಯಾರಿಗೋ ಒಬ್ಬರು ನೀವು ರೆಡಿ ಮಾಡಿಕೊಡ್ತಿದ್ದೀರಾ ಅಂದರೆ ಅವ್ರ ಜೀವನ ಸರಿ ಮಾಡಬೇಕು ಅಂದಾಗ ಇಂಥವೆಲ್ಲ ನೀವು ಮಾಡಿಕೊಡಿ, ಆವಾಗ ಅದು ಒಳ್ಳೆಯದಾಗುತ್ತೆ. ಬೇರೆ ಬೇರೆ ಕೆಟ್ಟ ಕಾರ್ಯಗಳಿಗೆಲ್ಲ ಇದನ್ನೆಲ್ಲ ಉಪಯೋಗ ಮಾಡಿಕೊಡ್ಬೇಡಿ. ಇವು ಅಂಥ ಅದರಿಂದನೇ ನಾವು ಕೊಡೋದಕ್ಕೂ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಯಿದ್ದೀವಿ. ಕೇಳ್ತಾ ಇದ್ದೀರಾ ತುಂಬ ಜನಗಳು, ಆ ಕೇಳೋದ್ರಿಂದ ನಾನು ಹಾಕ್ತೀನಿ. ಹಾಕಿದಾಗ ಇವಾಗ ಅದನ್ನೆಲ್ಲ ಸ್ವಲ್ಪ ಕೆಟ್ಟ ಉಪಯೋಗ ಮಾಡ್ಕೋಬೇಡಿ, ನಿಮ್ಮ ಸ್ವಾರ್ಥಕ್ಕೆ ಉಪಯೋಗ ಮಾಡ್ಕೋಬೇಡಿ. ಇದನ್ನು ಏನಿದ್ರು ಸಂಸಾರಗಳು ಕೆಟ್ಟೋಗಿರ್ತವೆ, ಆ ಸಂಸಾರಗಳನ್ನ ಗಂಡ ಹೆಂಡತಿ ಒಂದುಗೂಡಿಸಿ, ಇಷ್ಟಪಟ್ಟಿರ್ತೀರ, ಇಷ್ಟಪಟ್ಟು ಅವರು ಚೆನ್ನಾಗಿರ್ತೀರ, ಒಂದಾಗಿರ್ತೀರ, ಇದ್ದು ಮದುವೆ ಮಾಡ್ಕೊಳ್ಳೋ ಸಮಯದಲ್ಲಿ ಅವರೋ ನೀವೋ ಯಾರೋ ಒಬ್ಬರು ಕೈ ಕೊಡೋಕ್ಕೆ ಹೋಗ್ತೀರ. ಅಂಥವರು ಇವಾಗ ಅವ್ರ ಕಡೆ ತಂದೆ ತಾಯಿ ಮನೆ ಕಡೆ ಬೇರೆ ನೋಡಿಬಿಟ್ಟು ಇನ್ನೊಂದು ಕಡೆ ಮದುವೆ ಮಾಡ್ಕೊಬರ್ಬೇಕು ಅಂತ ಇಚ್ಛೆ ಪಡ್ತೀರ, ಗಂಡಾಗಲಿ ಹೆಣ್ಣಾಗಲಿ ನಾನು ಹೇಳ್ತಿದ್ದೀನಿ. ಅಂಥವ್ರಿಗೆ ಇದನ್ನು ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಕೊನೆವರೆಗೂ ಕೈ ಬಿಡೋಕ್ಕೆ ಹೋಗಬೇಡಿ. ಕೊನೆವರೆಗೂ ಹೆಣ್ಣಾಗಲಿ ಗಂಡಾಗಲಿ ಕೊನೆವರೆಗೂ ಬಾಳಬೇಕು. ಇದು ಆಟ ಅಲ್ಲ, ಜೀವನ ಇರೋವರೆಗೂ ಬದುಕಬೇಕು, ಬಾಳಬೇಕು. ಗಂಡ ಹೆಂಡತಿ ಅಂದರೆ ಒಂದು ರಥ ಇದ್ದಂಗೆ, ಅವು ಎರಡೂ ಸರಿ ಹೋಗ್ತಿದ್ರೇ ಆ ಜೀವನ, ಮನೆ, ಕುಟುಂಬ. ಇಲ್ಲವಾದರೆ ಅದು ಸರೋಗಲ್ಲ. ಈಗ ಸುಮ್ಮನೆ ಕೋಪ ಬಂತು, ಏನೋ ಒಂದು ಮಾತಿಗೆ ಮಾತು ಬಂತು ಅಂದರೆ ಬಿಟ್ಟು ಹೋಗೋದೇ ಆಗೋಗ್ಬಿಟ್ಟಿದೆ. ಈ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ ದಯವಿಟ್ಟು. ನಿಮ್ಗೆ ಇದಕ್ಕೆ ನಿಮಗೊಂದು ಒಳ್ಳೊಳ್ಳೆ ಉಪಯ ಉಪಾಯಕಾರವಾದಂಥ ಉಪಯೋಗಗಳು ಮಾಡ್ಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಒಂದು ಸಂಮೋಹನ ಮಂತ್ರ. ಇದು ದುಷ್ಟರಾಗಿರೋರನ್ನ ಸ ದುಷ್ಟರಾಗಿರ್ತಾರೆ, ಗಂಡೇ ಆಗಲಿ ಹೆಣ್ಣೇ ಆಗಲಿ ದುಷ್ಟರಾಗಿರ್ತಾರೆ, ಚೆನ್ನಾಗೇ ನಿಮ್ಮ ಜೊತೆಯಲ್ಲಿ ಇರ್ತಾರೆ, ಮಾಡ್ಕೊಂಡಿರ್ತಾರೆ, ಬೆಳ್ಕೊಂಡು ಚೆನ್ನಾಗಿ ಮದುವೆ ಮಾಡ್ಕೋಬೇಕು, ನೀವಿಲ್ಲ ನಾವಿಲ್ಲ ಹೀಗೆಲ್ಲ ಮಾತಾಡ್ತಿರ್ತಾರೆ. ಅಂಥವ್ರು ಏನಾಗುತ್ತೆ, ಇನ್ನೊಂದು ಕಡೆ ಸಂಬಂಧ ಸಿಕ್ತೋ ಇನ್ನೊಂದು ಕಡೆ ಅವರು ಹೋಗಬೇಕು ಅನ್ನೋದಕ್ಕೋ ಏನು ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಅವರು ಬ್ರೇಕ್ ಮಾಡಿಬಿಡ್ತಾರೆ. ಗಂಡ ಹೆಂಡ್ತಿ ಅಷ್ಟೇ, ಗಂಡ ಹೆಂಡ್ತಿನೂ ಕೂಡ ಗಂಡನ ಚೆನ್ನಾಗಿರ್ತಾರೆ, ಹೆಂಡ್ತಿ ಗಂಡ ಚೆನ್ನಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ.
ಆಮೇಲೆ ಏನೋ ಆಗುತ್ತೆ ಅವರು, ಆವಾಗ ಗಂಡ ಹೆಂಡತಿ ಮನೆಯಲ್ಲಿ ಕಿತ್ತಾಟ ಶುರುವಾಗುತ್ತೆ. ಇಲ್ಲ ಗಂಡ ಬೇರೆ ಕಡೆ ಹೋಗ್ತಾರೆ, ಇಲ್ಲ ಹೆಂಡ್ತಿ ಇನ್ನೊಂದು ಕಡೆ ಬೇರೆ ಕಡೆ ಇಷ್ಟಪಡ್ತಾರೆ, ಹಿಂಗೆಲ್ಲ ನಡೀತಾ ಇರ್ತಾವಲ್ಲ. ಅಂಥ ಸಮಯದಲ್ಲಿ ಮಾಡ್ಕೊಡೋ ಅಂಥವ್ರೂ ಕೂಡ ಮಾಡ್ಕೊಳ್ಳೋ ಅಂಥವ್ರೂ ಕೂಡ ಇದನ್ನೆಲ್ಲ ಶ್ರದ್ಧೆ ಇಟ್ಟು ಮಾಡ್ಕೊಳ್ಳಿ. ಇದು ದುಷ್ಟರನ್ನ ಮೋಹನ ಮಾಡೋ ಮಂತ್ರ. ಇದು ದುಷ್ಟರು ಅಂದರೆ ಅದೇ ಇವರು ಮ ಇವಾಗ ಮನಸ್ಸನ್ನ ಬದಲಾಯಿಸೋರೆಲ್ಲ ದುಷ್ಟರೇ ಅಲ್ವಾ? ಅವರು ಮನಸ್ಸನ್ನು ಬದಲಾಯಿಸೋರನ್ನ ನಾವು ಒಳ್ಳೆ ರೀತಿಯಲ್ಲಿ ಅವ್ರನ್ನ ಒಳ್ಳೆ ಮನುಷ್ಯರಾಗಿ ಮಾಡಬೇಕು, ದುಷ್ಟರಾಗಿರೋರನ್ನ ಒಳ್ಳೆ ಮನುಷ್ಯರಾಗಿ ಮಾಡಬೇಕು ಅನ್ನೋದಕ್ಕಾಗಿ ನಿಮಗೊಂದು ಮಂತ್ರ ಹೇಳ್ತಾ ಇದ್ದೀನಿ. ಇದು ದುಷ್ಟರನ್ನು ಮೋಹನ ಮಾಡೋ ಮಂತ್ರ ಇದು. ಈ ಮಂತ್ರನ ನೀವು ಯಾವ ರೀತಿ ಮಾಡಬೇಕು ಅಂದರೆ, ಒಂದು ಶುಭ ಶುಭವಾರ ಅಂದರೆ ಭಾನುವಾರ, ಭಾನುವಾರ ದಿವಸ ಮಾಡಬೇಕು. ಇದನ್ನು ಭಾನುವಾರ ದಿವಸನೇ ಪ್ರಾರಂಭಿಸಬೇಕು ನೀವು. ಭಾನುವಾರ ಪ್ರಾರಂಭಿಸಿ ಇಪ್ಪತ್ತೊಂದು ದಿನಗಳವರೆಗೆ ನೀವು ಇದನ್ನು ಪೂಜೆ ಮಾ ಪೂಜೆ ಪೂಜೆಗೆ ಪ್ರಾರಂಭ ಆಗಬೇಕು. ಇಪ್ಪತ್ತೊಂದು ಭಾನುವಾರ ದಿವಸ ನೀವು ಇದನ್ನು ಪ್ರಾರಂಭ ಮಾಡಿ ಇದನ್ನು ಇಪ್ಪತ್ತೊಂದು ದಿನಗಳು ನೀವು ಪ್ರಾರಂಭ ಪೂಜೆ ಮಾಡಬೇಕು. ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ಇದನ್ನು ನೀವು ದಿನನಿತ್ಯನೂ ಕೂಡ ಇಪ್ಪತ್ತೊಂದು ದಿನ ಇದನ್ನು ಭಾನುವಾರ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಇಪ್ಪತ್ತೊಂದು ದಿನ ನೀವು ನಿತ್ಯ ಇದನ್ನು ಪೂಜೆ ಸ್ಟಾರ್ಟ್ ಮಾಡುವಾಗ ಇದನ್ನು ಬ ಪೂಜೆಗೆ ಇಟ್ಕೊಳ್ಳುವಂಥ ವಸ್ತುಗಳು ಲವಂಗ ಮತ್ತು ವೀಳ್ಯದೆಲೆ, ಸೊ ಮತ್ತು ಹಣ್ಣು, ಸುಗಂಧ ವಸ್ತು ಇದನ್ನು ಇಟ್ಕೋಬೇಕು. ತುಪ್ಪ, ನೀವು ತುಪ್ಪದಲ್ಲಿ ನೀವು ಲವಂಗ ಇಡಬೇಕು. ಲವಂಗದಲ್ಲಿ ಸುಗಂಧ ಇದು ತುಪ್ಪದಲ್ಲಿ ಸುಗಂಧ ವಸ್ತು ಹಾಕಬೇಕು. ಈಗ ಅರ್ತರೋ ಜವಾದು ಇರುತ್ತಲ್ಲ, ಅದನ್ನು ಸ್ವಲ್ಪ ಹಾಕಬೇಕು. ಪೂಜೆಗೆ ಎಲೆ ಅಡಿಕೆ ಇಟ್ಕೋಬೇಕು, ಹಣ್ಣುಗಳು ಇಟ್ಕೋಬೇಕು. ಈ ಮಂತ್ರ ಹೇಳುವಾಗ ಮಂತ್ರಗಳು ಹೇಳ್ಬಿಟ್ಟು ತುಪ್ಪದಲ್ಲಿ ನೀವು ಈ ಥರ ತುಪ್ಪನ ಇಟ್ಕೋಬೇಕು. ನೀವು ಜಪ ಮಾಡುವಾಗ ಮಂತ್ರಗಳು ಹೇಳುವಾಗ ತುಪ್ಪ ಶುದ್ಧವಾದ ತುಪ್ಪ ಇಟ್ಕೋಬೇಕು. ತುಪ್ಪ ಇಟ್ಕೊಂಡು ಅದರ ಅದರಲ್ಲಿ ಲವಂಗ ಇಡಬೇಕು. ದಿನಕ್ಕೊಂದೊಂದು ಲವಂಗ ನೀವು ಹಾಕ್ಕೊಂಡು ಬರ್ತಾ ಇರಬೇಕು. ಇಪ್ಪತ್ತೊಂದು ದಿನಗಳನ್ನು ಕೂಡ ಲವಂಗ ಹಾಕಬೇಕು. ನೀವು ಲವಂಗ ಹಾಕಿ ಅದಕ್ಕೆ ಸುಗಂಧ ಹಾಕಿ ನೀವು ಈ ಮಂತ್ರನ ಜಪ ಮಾಡಬೇಕು. ಎಲೆ ಅಡಿಕೆ ಹಣ್ಣುಗಳ್ನ ಇಟ್ಕೊಂಡಿರಬೇಕು. ಹಣ್ಣುಗಳು ಇಟ್ಕೊಂಡು ನೀವು ಈ ಮಂತ್ರನ ಇಪ್ಪತ್ತೊಂದು ದಿನ ಜಪ ಮಾಡಬೇಕು. ದಿನಕ್ಕೆ ನೂರೆಂಟು ಬಾರಿ ಜಪ ಮಾಡಬೇಕು ಈ ಮಂತ್ರನ. ಇಪ್ಪತ್ತೊಂದು ದಿನ ನೂರೆಂಟು ಬಾರಿ ಮಂತ್ರನ ಮ ಇದು ಮಂತ್ರಕ್ಕೆ ನೀವು ಈ ತುಪ್ಪ ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಹವಾನೆ ಮಾಡ್ಕೋಬೇಕು. ಹವಾನೆ ಮಾಡಿಕೊಂಡು ಈ ಮಂತ್ರನ ನೀವು ಹೇಳ್ಬೇಕು. ಮಂತ್ರನ ಹೇಳ್ಬೇಕಾದ್ರೆ ನೀವು ಈ ಸಿದ್ಧಿ ಮಾಡಿಕೊಂಡು ಇದನ್ನು ಮಂತ್ರ ಹೇಳ್ಬೇಕಾದಾಗ ಇದನ್ನು ನೀವು ಮಾಡ್ತಾ ಮಾಡ್ತಾ ನೀವು ಒಂದು ಮಲ್ಲಿಗೆ ಹೂವು ಇಟ್ಕೊಂಡು ತರಬೇಕು. ಸುಗಂಧ ಹೂಗಳು ಅಂದರೆ ಮಲ್ಲಿಗೆ ಹೂವು, ಎಲ್ಲ ಹೂಗಳಿಗಿನ್ನ ಮಲ್ಲಿಗೆ ಹೂವೇ ನಾವು ಅದನ್ನು ಜಾಸ್ತಿ ಇಷ್ಟಪಡೋದು. ಇದನ್ನು ನೀವು ಈ ತುಪ್ಪ ನೀವು ಪೂಜೆ ಎಲ್ಲ ಮಾಡುವಾಗ ಮಲ್ಲಿಗೆ ಹೂವು ಇಟ್ಕೋಬೇಕು. ಮಲ್ಲಿಗೆ ಹೂವು ಇಟ್ಕೊಂಡು ಇದನ್ನು ಮಂತ್ರ ಎಲ್ಲ ಜಪ ಮಾಡುವಾಗ ಮಲ್ಲಿಗೆ ಹೂವು ಕೈನಲ್ಲಿ ಇಟ್ಕೊಂಡು ನೀವು ಇಪ್ಪತ್ತೊಂದು ದಿವಸ ಸಾಧನೆ ಮಾಡಾದ ಮೇಲೆ ನಾನು ಹೇಳ್ತಿರೋದು, ನೀವು ಇಪ್ಪತ್ತೊಂದು ದಿವಸ ಸಾಧನೆ ಎಲ್ಲ ಆದ ನಂತರ ಮಲ್ಲಿಗೆ ಹೂವನ್ನ ಕೈನಲ್ಲಿ ಇಟ್ಕೊಂಡು ನೀವು ಈ ಮಂತ್ರನ ಹೇಳಬೇಕು.
ಇದನ್ನು ನೀವು ಮಂತ್ರನ ಮಂತ್ರನ ಇಪ್ಪತ್ತೊಂದು ಸರ್ತಿ ನೀವು ಈ ಮಲ್ಲಿಗೆ ಹೂವಿಗೆ ಮಂತ್ರನ ಅಭಿಮಂತ್ರಿಸಬೇಕು. ನೀವು ಮಂತ್ರಿಸ್ಬಿಟ್ಟು ಯಾರಿಗೆ ಇವನ್ನ ನೀವು ಕೊಡ್ತೀರೋ, ಇಲ್ಲ ಅಂದರೆ ಅವ್ರಿಗೆ ಮೂಸು ನೋಡಿಸ್ತೀರೋ, ಅವರು ನಿಮ್ಮ ವಶವಾಗಿರ್ತಾರೆ, ನಿಮಗೆ ಮೋಹಿತರಾಗ್ತಾರೆ. ಮಲ್ಲಿಗೆ ಹೂವನ್ನ ತಗೊಂಡೋಗಿ, ಮಲ್ಲಿಗೆ ಹೂವನಾಗಲಿ ಸಂಪಿಗೆ ಹೂವಾಗಲಿ ಯಾವುದೋ ಸುಗಂಧವಾಗಿರುವಂಥ ಹೂಗಳನ್ನ ಮಂತ್ರಿಸ್ಬಿಟ್ಟು ಇಪ್ಪತ್ತೊಂದು ಸ ಬಾರಿ ಅದನ್ನು ಮಂತ್ರಿಸ್ಬಿಟ್ಟು ನೀವು ಯಾರಿಗೆ ತಗೊಂಡೋಗಿ ಈ ಹೂವನ್ನ ಕೊಡ್ತೀರೋ ಅವರು ನಿಮಗೆ ಮೋಹಿತರಾಗ್ತಾರೆ. ಮೋಹಿತರಾಗಿ ಸದಾ ನಿಮ್ಮ ಜೊತೆಯಲ್ಲಿರ್ತಾರೆ. ಇದು ಆ ಥರ ಇದೆ. ಈ ತುಪ್ಪ ಇವೆಲ್ಲ ನೀವು ಇಟ್ಕೊಂಡಿರೋದನ್ನು ನೀವು ಪೂಜೆಗೆ ಇಟ್ಕೊಳ್ಳೋದಷ್ಟೇ. ಅದನ್ನು ಇದೆಲ್ಲ ಪೂಜೆಗೆ ಇಟ್ಕೊಂಡು ಅದಕ್ಕೆ ನೈವೇದ್ಯ ಇಟ್ಟು ಈ ಮಂತ್ರ ಹೇಳೋದು ಅಂತ ನೀವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮಗೆ ಅವರು ಯಾರು ನಿಮಗೆ ಇವರು ಸಿದ್ಧಿ ಆಗಬೇಕೋ ಅಂಥವ್ರಿಗೆ ಈ ಹೂವನ್ನು ಮಂತ್ರಿಸ್ಬಿಟ್ಟು ಅವ್ರಿಗೆ ಕೊಡ್ಬೋದು, ಇಲ್ಲಾಂದರೆ ಮೂಸಿ ನೋಡಿಸ್ಬೋದು ಅವ್ರಿಗೆ. ಅವರು ತಗೊಂಡಾಗ ಮೂಸು ನೋಡೇ ನೋಡ್ತಾರೆ. ಅವ್ರಿಗೆ ತಗೊಂಡೋಗಿ ಕೊಡಿ, ಆವಾಗ ಅವರು ಮೂ ಎಷ್ಟು ಚೆನ್ನಾಗಿದೆ ಅಂತ ಮೂಸು ನೋಡ್ತಾರೆ. ಮೂಸು ನೋಡಿದಾಗ ಅವರು ನಿಮಗೆ ಮೋಹಿತರಾಗ್ತಾರೆ. ಮೋಹಿತರಾಗಿ ನಿಮ್ಮ ಈ ನಿಮ್ಮಲ್ಲಿ ನಿಮ್ಮ ಅವರು ಒಂದು ಅಭಿ ಒಂದು ಯಾವ ರೀತಿಯಾಗಿ ನಿಮ್ಮಲ್ಲಿ ಮೋಹಿತರಾಗಿರಬೇಕೋ ಆ ರೀತಿಯಾಗಿ ಮೋಹಿತರಾಗಿರ್ತಾರೆ. ನಿಮ್ಮನ್ನು ಬಿಟ್ಟು ದೂರ ಆಗಿರ್ತಾರೋ, ಬಿಟ್ಟು ಹೋಗ್ತಾರೆ ಅನ್ನೋ ಥರ ಇರುತ್ತೋ ಅಂಥ ಸಮಯದಲ್ಲಿ ಈ ಥರ ಒಂದು ಮೋಹನ ಮಂತ್ರನ ಹೇಳ್ಕೊಳ್ಳಿ. ಅವರು ನಿಮಗೆ ಸದಾ ಮೋಹಿತರಾಗಿ ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಇದು ಆ ರೀತಿಯಾದಂಥ ಮಂತ್ರ. ತಪ್ಪು ತಪ್ಪಕ್ಕೆಲ್ಲ ಉಪಯೋಗ ಮಾಡ್ಕೋಬೇಡಿ, ಒಳ್ಳೆ ರೀತಿಯಾಗಿ ಉಪಯೋಗ ಮಾಡ್ಕೊಳ್ಳಿ, ಅವು ನಿಮಗೆ ಸಿದ್ಧಿ ಆಗುತ್ತೆ. ಇದನ್ನೆಲ್ಲ ನೀವು ತಪ್ಪು ತಪ್ಪು ಕಾರ್ಯಕ್ಕೆ ಮಾಡಿದ್ರಿ ಅಂದರೆ ಅದು ನಮಗೆ ಸಿದ್ಧಿ ಆಗಲ್ಲ, ತೊಂದರೆಗೆ ಗುರಿ ಆಗ್ತೀವಿ. ಇದು ಆ ರೀತಿ ಇದೆ. ನಾನು ಹೇಳೋ ಕರ್ತವ್ಯ ನಿಮ್ಗೆ ಹೇಳ್ತೀನಿ, ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಸೇರಿರೋದು. ಹೇಳೋದು ನನ್ನ ಧರ್ಮ, ಕೇಳೋದು ನಿಮ್ಮ ಇದು. ಅದರಿಂದ ನಿಮ್ಗೆ ಹೇಳ್ತಿದ್ದೀನಿ ಪ್ರಿಯ ವೀಕ್ಷಕರೇ, ಇನ್ನೂ ಒಳ್ಳೊಳ್ಳೆ ರೀತಿಯಲ್ಲಿ ನಿಮಗೆ ನಾನು ಒಳ್ಳೊಳ್ಳೆ ರೀತಿ ಮಂತ್ರಗಳು ಕೊಡ್ತೀನಿ, ಹೇಳ್ತೀನಿ. ತುಂಬ ಜನ ಕೇಳ್ತಿದ್ದೀರಾ. ಆಯಿತು, ಇದೆಲ್ಲ ಬೇರೆ ಬೇರೆ ರೀತಿಯಲ್ಲಿರುವಂಥ ಮಂತ್ರಗಳು ಕೊಡ್ತಾಯಿದ್ದೀನಿ. ನೀವು ಒಳ್ಳೊಳ್ಳೆ ಲೈಕ್ಗಳು ಮಾಡಿ, ನನಗೆ ಒಳ್ಳೊಳ್ಳೆ ಶೇರ್ ಮಾಡ್ತಾಯಿರಿ. ನಾನು ಮತ್ತೆ ಮತ್ತೆ ಇನ್ನೂ ಒಳ್ಳೊಳ್ಳೆ ರೀತಿಯಲ್ಲಿ ನಿಮಗೆ ಮಂತ್ರಗಳು ಕೊಡ್ತೀನಿ. ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಯಾವ್ಯಾವ ಬೇರೆ ಕಡೆಯಿಂದ ತಂದಿರೋಂಥ ವಸ್ತುಗಳೆಲ್ಲ ನಿಮಗೆ ಅದನ್ನೆಲ್ಲ ನಿಮಗೆ ಪರಿಚಯ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.